ಇವತ್ತು ಎಡಪಂಥೀಯರು ಅಂತನ್ನುವಂತಹ ಲೇಖಕರಿರ್ಬೋದು, ಸಾಹಿತಿಗಳಿರ್ಬೋದು, ಈ ಕೆಲವೊಂದು ಮುಸ್ಲಿಂ ಲೀಡರ್ಸ್ ಇರ್ಬೋದು, ಇವರೆಲ್ಲರೂ ಕೂಡ ಒಮ್ಮೆಲೆ ಇವತ್ತು ಈ ರೀತಿಯ ಧರ್ಮಸ್ಥಳದಲ್ಲಿ ನಡೆದಂತಹ ಈ ಘಟನೆಗೆ ಇವತ್ತು ಮಾತನಾಡ್ತಾ ಇರುವಂತಹದ್ದು ನೋಡಿದ್ರೆ, ಇವರಿಗೆ ಯಾಕೆ ನೇಹಾ ಬಗ್ಗೆ ಯಾಕೆ ಮಾತಾಡ್ತಿಲ್ಲ? ಯಾಕೆ ಭಟ್ಕಳದ ಯಮುನಾ ನಾಯ್ಕ ಬಗ್ಗೆ ಮಾತಾಡ್ಲಿಲ್ಲ? ಯಾಕೆ ಅಂಜಲಿ ಬಗ್ಗೆ ಮಾತಾಡೋದಿಲ್ಲ? ಸೊ ಇಂಥ ಬೇಕಾದಷ್ಟು ಘಟನೆಗಳಾಗಿದಾವಲ್ಲ, ಅವಾಗ ಎಡಪಂಥೀಯರು ಬುದ್ಧಿಜೀವಿಗಳು ಬಾಯಿ ಮುಚ್ಕೊಂಡು ಕೂತಿದಾರಲ್ಲ. ನೀವು ಒಂದೇ ಒಂದೇ ಗುರಿ ನಿಮ್ದು, ಹಿಂದುತ್ವ ಅನ್ನುವಂಥ, ಹಿಂದೂಗಳು ಅನ್ನುವಂಥದ್ದು, ದೇವಸ್ಥಾನ ಅನ್ನುವಂಥದ್ದು, ಯಾವುದೋ ಒಂದು ಒಳ್ಳೆಯ ಧರ್ಮಸ್ಥಳ ಅನ್ನುವಂಥದ್ದೇ ಟಾರ್ಗೆಟ್ ಇದೆ ವಿನಃ ನಿಮಗೆ ಮಹಿಳೆಯರ ಬಗ್ಗೆ ಕಾಳಜಿ ಎಳ್ಳಷ್ಟು ಇಲ್ಲ. 100ಕ್ಕೆ 100 ಹೇಳ್ತೀನಿ, ಎಳ್ಳಷ್ಟು ಇಲ್ಲ. ಸೊ ನಿಮ್ಮ ಉದ್ದೇಶ ಬಹಳ ಸ್ಪಷ್ಟವಾಗಿದೆ. ಇವತ್ತು ಈ ಅನಾಮಿಕ ಯಾರೋ ಅವರು ಮುಖವಾಡ ಹಾಕೊಂಡು ಬಂದಿದ್ದಾನೆ, ಬೋಗಸ್ ವ್ಯಕ್ತಿ ಇವನು, ಏನೂ ಇಲ್ಲ, ನಿನ್ನೆನೆ ಪೂರ್ವವಾಗಿದೆ. ಒಂದು ಅಗದು ನೋಡಿದ್ರೆ ಏನೂ ಇಲ್ಲ, ಏನೂ ಸಿಕ್ಕಿಲ್ಲ. ಮತ್ತೆ ಅವನಿಗೆ ನಾನು ಎಷ್ಟು ಅಡಿ ಅಗ್ದಿದ್ದೀನಿ, ಎಷ್ಟು ಎಲ್ಲಿ ಹಾಕಿದ್ದೀನಿ ಗೊತ್ತಾಗ್ಬೇಕಾದ್ರೆ, ಹಾಗಾದ್ರೆ ಅಷ್ಟೇ ಅಡಿ ಇದು ಮಾಡ್ಬೇಕಲ್ಲ, ಅವನಿಗೆ ಗೊತ್ತಿರುತ್ತೆ. ಅವನಿಗೆ ನಾನು ಈ 4 ಅಡಿ ಅಗ್ದಿದ್ದೆ, 5 ಅಡಿ ಅಗ್ದಿದ್ದೆ ಅಂತೇಳಿ ಅವನು ಗೊತ್ತಾಗದೆ ಒಟ್ಟು ಹೋಗಿ. ಅಂದ್ರೆ ಈ ಇಶ್ಯೂವನ್ನ, ವಿಷಯವನ್ನ ಜೀವಂತವಾಗಿಡುವಂತಹ ಪ್ರಕ್ರಿಯೆ ಇದು. ಅವನಿಗೆ ಹೇಳಿದ್ದಾರೆ, ಅಲ್ಲಿ ಬಹಳ ದೊಡ್ಡ ತಹಸೀಲ್ದಾರ್ ಹಿಡಿದು ಒಂದು DC ವರೆಗೆ ಅಲ್ಲೇ ಇರ್ಬೇಕಾಗತ್ತೆ. ಆ ಪೀರಿಯಡ್ ನಲ್ಲಿ ಇಡೀ ಎಲ್ಲ ಕೆಲಸ ಬಿಟ್ಟು ಅಲ್ಲೇ ಇರುವಂತದ್ದು ಎಷ್ಟೋ ಒಂದು 20 30 ಏನೋ ಪ್ಲೇಸ್, 13 ಪ್ಲೇಸ್ ಈಗಾಗಲೇ ಹೇಳಿದಾನೆ, ಇನ್ನೂ ಹೇಳ್ತಾ ಹೋಗ್ಬೋದು ಅವನು. ಹಾಗಾದ್ರೆ ಪ್ರತಿನಿತ್ಯ ಬೇರೆ ಕೆಲಸ ಇಲ್ಲದೆ ಎಲ್ಲ DC, SP, SI, T ಎಲ್ಲರೂ ಅಲ್ಲೇ ಇರ್ಬೇಕಾ? ಅವನು ಒಂದೇ ಸಲ 3-4 ಸಲ ಪ್ರಾರಂಭ ಮಾಡೋಣ ನಂತರ ಒಪ್ತಾ ಇಲ್ಲ ಅವನು. ಅಂದ್ರೆ ಅದರ ಅರ್ಥ ಜೀವಂತವಾಗಿಡ್ಬೇಕು, ಎಳಿಬೇಕು ಇದನ್ನ. ಇದು ವ್ಯವಸ್ಥಿತ ಸಂಚಿದು, ಷಡ್ಯಂತ್ರ ಇದು.
ಮೊದಲ ಬಾರಿಗೆ ಬ್ರಾಂಡೆಡ್ ಬಟ್ಟೆಗಳ ಮೇಲೆ ತನ್ನ ಗ್ರಾಹಕರಿಗೆ ಭಾರಿ ಆಫರ್ಗಳ ಸುರಿಮಳೆ ನೀಡುತ್ತಿದೆ ಮುಧೋಳದ ಮೈರಾ ಶೋರೂಮ್.
ಅದೇನಪ್ಪಾ ಅಂತಂದ್ರೆ ಮೈರಾ ಬಿಗ್ ಸೇಲ್ ಅಂತ ಹೇಳ್ಬಿಟ್ಟ 3499 ರೂಪಾಯಿ ಖರೀದಿ ಮಾಡಿದ್ರಿ ಅಂತಂದ್ರೆ 3499 ರೂಪಾಯಿ ಫ್ರೀ.
ಕೇವಲ 699 ರೂಪಾಯಿಗೆ ಬ್ರಾಂಡೆಡ್ ಶರ್ಟ್ ಮತ್ತು ಪ್ಯಾಂಟ್ ಪಡೆಯಿರಿ. ಸೂಟಿಂಗ್ ಮತ್ತು ಶರ್ಟಿಂಗ್ ನಲ್ಲಿ 50%ರಷ್ಟು ಡಿಸ್ಕೌಂಟ್. 2 ಟ್ರ್ಯಾಕ್ ಪ್ಯಾಂಟ್ ಖರೀದಿಸಿದ್ರೆ ಒಂದು ಟಿ ಶರ್ಟ್ ಫ್ರೀ. ಹೀಗೆ ಹಲವಾರು ಆಫರ್ಗಳು ನಿಮ್ಮ ಮೈರಾ ಬಿಗ್ ಸೇಲ್ನಲ್ಲಿ.
ನೀವು ಯಾವುದೇ ಜೀನ್ಸ್ ತಗೊಳ್ರಿ, ಅದ್ರ ಜೊತೆ ನಾವು ಟಾಪ್ ಫ್ರೀ ಕೊಡಕತ್ತೀವಿ. ನೀವು ಫ್ರೆಂಡ್ ಜೊತೆ ಶಾಪಿಂಗ್ ಬಂದ್ರಿ ಅಂತಂದ್ರೆ ನಿಮ್ ಫ್ರೆಂಡಿಗೆ ಶರ್ಟ್ ಬೇಕಾಗಿತ್ತಂತಂದ್ರೆ ಪ್ಯಾಂಟ್ ಫ್ರೀ, ಪ್ಯಾಂಟ್ ಯಾರಿಗೆ ಬೇಕಾಗಿತ್ತಂದ್ರೆ ಅವ್ರಿಗೆ shirt free.
Arrow, Spykar, Being Human ಮತ್ತು ಬ್ಲಾಕ್ ಬೆರಿ ಬ್ರ್ಯಾಂಡ್ಗಳು ನಮ್ಮಲ್ಲಿ ಲಭ್ಯ.
ಈ ಆಫರ್ ಏನೈತಿ ಜುಲೈ 31ಕ್ಕೆ ಕ್ಲೋಸ್ ಆಗ್ತದೆ. ಸೊ ಈ ಆಫರ್ ಕ್ಲೋಸ್ ಆಗೋಕ್ಕಿಂತ ಮೊದಲ ನೀವು ನಿಮ್ ಫ್ರೆಂಡ್ ಜೊತೆ ಫ್ಯಾಮಿಲಿ ಜೊತೆ ಬಂದ ಮೈರಾಕ್ ವಿಸಿಟ್ ಮಾಡ್ರಿ. Thank you.
ಸ್ಥಳ: ಲಕ್ಕಂ ಕಾಂಪ್ಲೆಕ್ಸ್, ತಹಶೀಲ್ದಾರ್ ಕಚೇರಿ ಎದುರು, Lokapura road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.